ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Public Kalarava ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನೀವು ನೋಡ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ. ವೀಕ್ಷಕರೇ, ಜೀವನದಲ್ಲಿ ನಿಮಗೆ ಎಷ್ಟೊಂದು ಕಷ್ಟಗಳಿಗೆ ಪರಿಹಾರನೇ ಸಿಗ್ತಾ ಇಲ್ಲ ಅಂತ ಯೋಚಿಸ್ತಿದ್ದೀರಾ. ಪರಿಹಾರ ಕಂಡ್ಕೊಳಕ್ ಹೋಗಿದ್ ಕಡೆ ಮತ್ತೊಂದು ಕಷ್ಟಗಳೇ ಕಾಣಿಸ್ತಿದೆ ಅಥವಾ ಮತ್ತೆ ಪ್ರಶ್ನೆಗಳೇ ಕಾಣಿಸ್ತಿದೆ ಅಂತ ನೀವೆಲ್ಲ ಅನ್ಕೊಂಡಿರ್ತೀರಾ. ಆದ್ರೆ ನಾನಿವತ್ತಿರುವಂತಹ ಶ್ರೀ ಅಂಗ್ರಳ್ಳಿ ವಿದ್ಯಾ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಕೂಡ ಖಂಡಿತವಾಗ್ಲೂ ಉತ್ತರ ಸಿಕ್ಕೇ ಸಿಗುತ್ತೆ. ಅದು ಹೇಗಪ್ಪ ಅಂತ ಯೋಚನೆ ಮಾಡ್ತೀರಾ? ಅಮ್ಮನವರು ಸ್ವತಃ ಅವರೇ ಬರವಣಿಗೆ ಮುಖಾಂತರ ನಿಮ್ಮ ಅಷ್ಟು ಕಷ್ಟಗಳಿಗೂ ಕೂಡ ಪರಿಹಾರವನ್ನ ಸೂಚಿಸ್ತಾರೆ. ಯಾವುದೇ ಪ್ರಶ್ನೆ ಆದ್ರೂ ಕೂಡ ಆ ಪ್ರಶ್ನೆಗಳಿಗೆ ಉತ್ತರಿಸ್ತಾರೆ. ಬನ್ನಿ, ಈ ದೇವಸ್ಥಾನದ ಮತ್ತಷ್ಟು ವಿಶೇಷತೆಗಳನ್ನ ಇವತ್ ನಾನು ನಿಮ್ಗೆ ತೋರಿಸ್ತೀನಿ.
ಈ ಜಗತ್ತೇ ಭಗವಂತನ ಸೃಷ್ಟಿ. ಈ ಭೂಮಂಡಲವೇ ಒಂದು ವಿಸ್ಮಯ. ಪ್ರತಿಯೊಂದು ಜೀವಿಗೂ ಅದರದೇ ಆದಂತಹ ಕಷ್ಟಗಳಿರುತ್ತವೆ. ಕಷ್ಟಗಳ ಪರಿಹಾರಕ್ಕೆ ಪ್ರತಿಯೊಂದು ಜೀವಿಯು ಮೊದಲಿಗೆ ನೆನೆಯೋದೇ ಭಗವಂತನನ್ನ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಇಂದು ನಾನು ನಿಮಗೆ ತೋರಿಸುತ್ತಿರುವಂತಹ ಕ್ಷೇತ್ರ ನಿಮ್ಮ ಕಷ್ಟಗಳಿಗೆ ಅಮ್ಮನವರ ಬಳಿಯೇ ಸ್ವತಃ ಉತ್ತರವನ್ನು ಪಡೆದುಕೊಳ್ಳಬಹುದಾದಂತಹ ಸತ್ಯಯುತ ಶಕ್ತಿಯುತ ಕ್ಷೇತ್ರ. ವೀಕ್ಷಕರೇ, ನೀವು ಬಹಳಷ್ಟು ಕಡೆ ಶಾಸ್ತ್ರಗಳನ್ನು ಕೇಳಿರುತ್ತೀರಾ, ಆದರೆ ನಿಮ್ಮ ಕಷ್ಟಗಳಿಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇನ್ನೂ ಕೂಡ ಸಿಕ್ಕಿರುವುದಿಲ್ಲ. ಹಾಗಾದರೆ ನಿಮ್ಮ ಕಷ್ಟಗಳಿಗೆ ಸ್ವತಃ ಆ ಭಗವಂತನ ಬಳಿಯೇ ಉತ್ತರವನ್ನು ಕಂಡುಕೊಳ್ಳಬಹುದು ಎಂದರೆ ನೀವು ನಂಬುತ್ತೀರಾ? ಇದು ನಿಮಗೆಲ್ಲರಿಗೂ ವಿಚಿತ್ರ ಎನ್ನಿಸಬಹುದು, ಆದರೆ ಇದು ಸತ್ಯ. ಹೌದು ವೀಕ್ಷಕರೇ, ನಾನಿಂದು ನಿಮಗೆ ಪರಿಚಯಿಸುತ್ತಿರುವಂತಹ ದೇವಸ್ಥಾನ ಯಾವುದೆಂದರೆ ನಮ್ಮ ರಾಜಧಾನಿ ಬೆಂಗಳೂರಿನಿಂದ 100 ಕಿಲೋಮೀಟರ್ ದೂರದಲ್ಲಿರುವಂತಹ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗ ಹೋಬಳಿಯ ಕೆಜಿ ದೇವಪಟ್ಟಣದಲ್ಲಿರುವಂತಹ ಹಂಗರಹಳ್ಳಿ ಶ್ರೀ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ. ವೀಕ್ಷಕರೇ, ಈ ಕ್ಷೇತ್ರಕ್ಕೆ ಬಹಳಷ್ಟು ಪುರಾತನವಾದಂತಹ ಐತಿಹಾಸಿಕತೆಯನ್ನು ಹೊಂದಿರುವಂತಹ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಮೈಸೂರು ಯದುವಂಶಸ್ಥರಿಂದ ಹಿಡಿದು ದೊಡ್ಡ ದೊಡ್ಡ ರಾಜಕಾರಣಿಗಳು ಹಾಗೂ ಅತಿ ಗಣ್ಯಾದ ಗಣ್ಯ ವ್ಯಕ್ತಿಗಳು ಆಗಮನಿಸಿ ಅಮ್ಮನವರ ದರ್ಶನವನ್ನು ಪಡೆದು ಅವರ ಜೀವನವನ್ನು ಪಾವನಗೊಳಿಸಿಕೊಂಡಿರುವಂತಹ ಉದಾಹರಣೆಗಳು ಬಹಳಷ್ಟಿವೆ.
ನಮಗೆ ಎಲ್ಲರಿಗೂ ಗೊತ್ತಿದೆ ನಾವು ಹಿಂದೂಗಳು ಎಷ್ಟು ತಪ್ಪು ಮಾಡ್ತಾ ಇದೀವಿ ಅಂತ. ನಮ್ಮ ಮಕ್ಳಿಗೆ ಒಳ್ಳೆ ಸಂಸ್ಕೃತಿ, ಒಳ್ಳೆ ಆಚಾರ ವಿಚಾರ ಕಲಿಸ್ತಿಲ್ಲ. ಆದ್ರೆ ಒಂದ್ ಮಾತು ಹೇಳ್ಬೇಕಂದ್ರೆ, ಈ ದೇವಸ್ಥಾನಕ್ಕೆ ಬಂದ್ರೆ ನಮ್ಮ ಮಕ್ಳಿಗೆ ವಿದ್ಯೆ ಜೊತೆ ಸನಾತನ ಧರ್ಮನ ಹೆಂಗ್ ಸ್ಥಾಪಿಸ್ಬೇಕು ಅಂತ ಗೊತ್ತಾಗುತ್ತೆ. ನಾವ್ ಇನ್ನೂ ತನಕ ನೋಡು, ನಾ ಭೂತೋ ನಾ ಭವಿಷ್ಯತಿ ಅನ್ನೋ ತರ ಈಗ ನಾವ್ ಇಲ್ಲಿ ಬಂದ್ರೆ ನಾವ್ ಅದನ್ನ ಅನುಭವ ಮಾಡ್ಬೋದು. ಯಾಕಂದ್ರೆ ಗುರುಗಳು ಆ ರೀತಿ ಎಲ್ಲರಿಗೂ ತಿಳಿ ಹೇಳ್ತಾರೆ. ನಾವ್ ಹೆಂಗಿರ್ಬೇಕು, ನಮ್ಮ ಮಕ್ಳನ್ನ ಹೆಂಗ್ ಇಟ್ಕೋಬೇಕು, ನಾವ್ ಏನ್ ಸಂಸ್ಕೃತಿ ಮಾಡ್ಬೇಕು, ನಮ್ಮ ಮಕ್ಳಿಗೆ ಯಾವ ರೀತಿ ಇರ್ಬೇಕು, ನಾವ್ ಮೊದ್ಲು ಹೆಣ್ಮಕ್ಳು ಹೆಂಗಿರ್ಬೇಕು ಅನ್ನೋದನ್ನ ಕಲಿಸ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದ್ಸರಿ ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ ಬರ್ರಿ. ನಾನು ನನ್ನ ಮಕ್ಳಿಗೋಸ್ಕರನೇ ಮತ್ತೆ ವಿದ್ಯೆಗೋಸ್ಕರನೇ ಮತ್ತೆ ನನ್ನ ಆರೋಗ್ಯಕ್ಕೋಸ್ಕರ ನಾನು ದೇವಿ ಹತ್ರ ಬಂದಿದ್ದೀನಿ. ನನಗೆ ದೇವಿ ಒಳ್ಳೆ ಫಲ ಕೊಟ್ಟಿದ್ದಾಳೆ, ನಿಮ್ಗೆ ಎಲ್ಲರಿಗೂ ಕೊಡ್ತಾಳೆ.
ಕಳಸ ಬರವಣಿಗೆ ನೀವೆಲ್ಲರೂ ಕೂಡ ಬಹಳಷ್ಟು ಕಡೆ ಕೇಳಿದ್ದೀರಾ. ಆದರೆ ಕಳಸ ಬರವಣಿಗೆಗೆ ಉಗಮ ಸ್ಥಳವೆಂದರೆ ಅದು ಈ ಕ್ಷೇತ್ರವೆಂದರೆ ತಪ್ಪಾಗಲಾರದು. ಇನ್ನೂ ಹೇಳಬೇಕೆಂದರೆ ಈ ಕ್ಷೇತ್ರದಲ್ಲಿ ಕಳಸದ ಬರವಣಿಗೆಯನ್ನು ಸ್ವತಃ ಅಮ್ಮನವರೇ ಆಯ್ಕೆ ಮಾಡಿ ಬಂದಂತಹ ಪುಣ್ಯ ಭೂಮಿಯ ಕ್ಷೇತ್ರ ಇದಾಗಿದೆ. ವೀಕ್ಷಕರೇ, ಮುಕ್ಕೋಟಿ ದೇವರನ್ನು ಹೊಂದಿರುವಂತಹ ಏಕೈಕ ಸ್ಥಳವೆಂದರೆ ಅದು ಗೋಮಾತೆಯಾಗಿರುತ್ತದೆ. ಅಂಥ ಗೋಮಾತೆಯ ಸೇವೆಯನ್ನು ಸಲ್ಲಿಸಿದರೆ ಮುಕ್ಕೋಟಿ ದೇವರ ಆಶೀರ್ವಾದಕ್ಕೆ ನಾವು ಪಾತ್ರರಾಗಬಹುದು. ಹೀಗಿರುವಾಗ ಈ ಕ್ಷೇತ್ರದಲ್ಲಿ ಗೋಮಾತೆಗೆ ಬಹಳಷ್ಟು ವಿಶೇಷವಾದಂತಹ ಸ್ಥಾನವಿದೆ. ಈ ಕ್ಷೇತ್ರದಲ್ಲಿ ಸಾವಿರಾರು ಗೋವುಗಳಿಗೆ ಗೋಶಾಲೆಯನ್ನು ತೆರೆದು ಅದನ್ನು ಪಾಲಿಸುತ್ತಿದ್ದಾರೆ. ಇದು ಈ ಕ್ಷೇತ್ರದ ಮುಖ್ಯವಾದಂತಹ ವಿಶೇಷವಾದಂತಹ ಸ್ಥಳವಾಗಿದೆ.
ವಿದ್ಯಾಚೌಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವ ಈ ಭಾರತ ದೇಶದಲ್ಲಿ ಬಹಳ ವಿಶೇಷವಾಗಿ ಹಿಂದೂ ಸನಾತನ ಧರ್ಮ ಅಂದ್ರೇನೆ ಆಚಾರ ವಿಚಾರ, ಈ ಕಡೆ ಸಮವಸ್ತ್ರ, ಶಾಸ್ತ್ರ, ಪುರಾಣ, ಇತಿಹಾಸಗಳನ್ನು ನಾವು ನೋಡ್ತಾ ಇರ್ತೀವಿ. ಗತಕ ಕಾಲ, ಇಹಕಾಲ, ಹೋದ ಕಾಲ ಅಂತ ಹೇಳ್ತೀವಿ. ಶಾಸ್ತ್ರ ಹೇಳುತ್ತೆ, ಒಬ್ಬ ಮನುಷ್ಯನ ಜೀವನ ಸಾರ್ಥಕತೆ ಆಗ್ಬೇಕಾದ್ರೆ ಹುಟ್ಟಿದೀವಿ, ಒಂದಿನ ಬದುಕ್ತೀವಿ, ಒಂದಿನ ಸಾಯ್ತೀವಿ, 3 ದಿನ ಜೀವನ ಇರುತ್ತೆ. ಈ 3 ದಿನ ಜೀವನದಲ್ಲಿ ಹುಟ್ಟಿದಾಗ 4 ಜನ ಸೇರಿ ಹೆಸರು ಕಟ್ತಾರೆ, ಬದುಕಿದಾಗ ಹೆಸರನ್ನ ಕರೀತಾರೆ. ನೀನು ಹೋದ್ಮೇಲೆ ಅದನ್ನು ಶಾಶ್ವತವಾಗಿರೋ ಹಾಗೆ ಒಂದು ಒಳ್ಳೆ ಕೆಲಸ ಮಾಡಬೇಕಪ್ಪ ಅಂತ ಹೇಳಿ. ಹಾಗೆ ಒಂದು ವಿದ್ಯಾಚೌಡೇಶ್ವರಿ ಮಠದಲ್ಲಿ ನಾವು ಸನ್ಯಾಸಿಗಳಾಗಿ ಇಲ್ಲೊಂದು ಸೇವೆ ಮಾಡ್ತಾ ಇದ್ದೀವಿ. ಈ ಮಠವನ್ನು ಶೃಂಗೇರಿ ಶಾರದಾ ಪೀಠದ ಗುರುಗಳಿಗೆ ಸಮರ್ಪಣೆ ಮಾಡಿದ್ದೀವಿ. ಹಾಗಾಗಿ ಇದು ವಿದ್ಯಾಚೌಡೇಶ್ವರಿ ಮಠ ಈಗ ಶಾರದಾ ಪೀಠ. ಶಾರದಾ ಪೀಠದಲ್ಲಿ ಯಾವಾಗಲೂ ನ್ಯಾಯ, ನೀತಿ, ನಿಷ್ಠೆ, ಧರ್ಮ ಅಂತ ಪರಿಪಾಲನೆ ಮಾಡಲೇಬೇಕು. ಹಾಗೆ ಈ ಮಠದಲ್ಲೂ ಸುಧಾ ಇತ್ತೀಚಿನ ದಿನದಲ್ಲ, ಹಿಂದಿನಿಂದನೂ ಸುಧಾ ಇದನ್ನು ಪರಿಪಾಲನೆ ಮಾಡಿದ್ದೀವಿ. ಇವತ್ತು ಅಮ್ಮನವರ ವರ್ಧಂತಿ ಮಹೋತ್ಸವದ ಅಂಗವಾಗಿ ಶತಚಂಡಿ ಯಾಗ ಇತ್ತು. ಈ ಯಾಗದಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಭಾರತಕ್ಕೆ ನಮ್ಮ ಸನಾತನ ಧರ್ಮದ ಭಾರತ ದೇಶದ ಯಾವುದೇ ಥರ ಉಪದ್ರವಗಳು ಬಂದರೂ ಸುಧಾ ಅದನ್ನು ದೂರ ಮಾಡಬೇಕು, ಶಮನ ಮಾಡಬೇಕು ಅಂತ ಭಗವತಿಯಾದಂಥ ಶತಚಂಡಿಯರಲ್ಲಿ ನಾವು ಪ್ರಾರ್ಥನೆ ಮಾಡಿ ಕೇಳಿದ್ದೀವಿ. ಎರಡನೇ ವಿಚಾರ, ಶಾಸ್ತ್ರ ಏನು ಹೇಳುತ್ತೆ, ಧರ್ಮ ಏನು ಹೇಳುತ್ತೆ ಅಂದರೆ, ರಾಜ ರಾಕ್ಷಸ ರೂಪಂ ಸ್ವರೂಪಂ ಪಂಚಂ ಪ್ರಧಾನಂ ವ್ಯಾಘ್ರ ರೂಪೇ ಪರಿವಾರಂ ಸ್ವಾನ ರೂಪಂ ಯಥಾ ರಾಜ ತಥಾ ಪ್ರಜಃ. ರಾಜ ರಾಕ್ಷಸನಾಗಬಾರ್ದು, ಮಂತ್ರಿ ವ್ಯಾಘ್ರವಾಗಬಾರ್ದು, ಪರಿವಾರ ಸ್ವಾನವಾಗುತ್ತೆ. ನೀನೇನು ಕೊಡ್ತೀಯೋ ಅದನ್ನು ವಾಪಸ್ ರಿಟರ್ನ್ ಕೊಡುತ್ತೆ. ಅದಕ್ಕೆ ಹೇಳುತ್ತೆ, ಈ ದೇವಸ್ಥಾನ ಇದ್ರೆ ಕಮರ್ಷಿಯಲ್ ಜಾಗ ಮಾಡಬಾರ್ದು ನಾವು. ದೇವಸ್ಥಾನ ಭಕ್ತರಿಗೆ ಮಾದರಿಯಾಗಿರಬೇಕು. ಹೇಗೆ ಮಾದರಿ ಅಂದರೆ, ಕಷ್ಟಪಟ್ಟು ಬಂದವರು ಇಷ್ಟಪಟ್ಟು ಕ್ಷೇತ್ರಕ್ಕೆ ಉಳ್ಕೊಳ್ಳೋ ಭಕ್ತರನ್ನ ಮಾಡಬೇಕು. ಏನೋ ಒಂದು ಹೇಳೋದು, ಏನೋ ಒಂದು ಬಿಡೋದು ಮಾಡಬಾರ್ದು ಯಾರೂ ಅಷ್ಟೆ. ಹಾಗಾಗಿ ಇವತ್ತಿನ ಯಾಗದಲ್ಲಿ ಇಷ್ಟೇ, ನಮ್ಮ ಸೈನಿಕರಿಗೆ ಯಾವುದೇ ಥರ ಉಪದ್ರವಗಳು ಬರಬಾರ್ದು. ಭಾರತ ದೇಶ ವಿಶ್ವಗುರುವಾಗಬೇಕು, ಸನಾತನ ಧರ್ಮ ಬೆಳಿಬೇಕು, ಆಸ್ತಿಕರು ಆಸ್ತಿಕರಾಗಿ ಉಳಿಬೇಕು, ನಾಸ್ತಿಕರು ಆಸ್ತಿಕರಾಗಿ ಬದುಕಬೇಕು ಅಂತೇಳಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿ ಈ ಯಾಗದಲ್ಲಿ ಪಾಲ್ಗೊಂಡಂಥ ಎಲ್ಲ ಭಕ್ತರಿಗೂ ನಮ್ಮ ಭಾರತ ದೇಶದಲ್ಲಿ ನಡೀತಾ ಇರುವಂಥ ಒಂದು ಯುದ್ಧ ಪಾಪಿಗಳನ್ನು ಸಂಹಾರ ಮಾಡು ಅಂತ ಹೇಳಿ ಭಗವತಿಯಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಅದು ಸಂಹಾರ ಆಗ್ತಾ ಇದೆ. ನಮ್ಮ ಗುರುಗಳು ಹೇಳಿದ್ದಾರೆ, ಆ ಮಾತು ಸತ್ಯ ಆಗತ್ತೆ. ಇಡೀ ಭಾರತ ದೇಶ ಒಂದು ದಿನ ವಿಶ್ವ, ಒಂದು ದಿನ ಸನಾತನ ಧರ್ಮದ ಇಡೀ ವಿಶ್ವವೇ ಭಾರತವಾಗಿ ಬೆಳಗುತ್ತೆ.
ಇಲ್ಲಿ ಕೇವಲ 3 ಅಥವಾ 9 ರೂಪಾಯಿಗಳಿಂದ ಮೀಸಲು ಕಟ್ಟುವುದರಿಂದ ನಿಮ್ಮ ಇಷ್ಟಾರ್ಥಗಳನ್ನು ನೀವು ಸಿದ್ಧಿ ಮಾಡಿಕೊಳ್ಳಬಹುದು. ಇನ್ನು ಪ್ರತಿ ಹುಣ್ಣಿಮೆಯಂದು ಅಮ್ಮನವರಿಗೆ ಅಭಿಷೇಕ ಮಾಡಿರುವಂತಹ ಅರಿಶಿನದ ಮೊರೆ ನೀರನ್ನು ಬಂದಂತಹ ಭಕ್ತಾದಿಗಳಿಗೆ ಹಾಕುತ್ತಾರೆ. ಇದರಿಂದ ನಿಮ್ಮ ಮೈನಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಇದ್ದರೂ ಕೂಡ ಅದೆಲ್ಲ ಹೋಗಿ ಸಕಾರಾತ್ಮಕ ಶಕ್ತಿಯು ಬರುತ್ತದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಮತ್ತೆ ಬೇರೆ ಕ್ಷೇತ್ರಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯ ತನಕ ನಿಮ್ಮ ನೆಚ್ಚಿನ Public Kalarava ವಾಹಿನಿಯನ್ನು ನೋಡಿ, ಪ್ರೋತ್ಸಾಹಿಸಿ, ಬೆಂಬಲಿಸುವುದನ್ನು ಮರೆಯಬೇಡಿ. ಧನ್ಯವಾದಗಳು.